ವಿಡಿಯೋ ಶುರು ಮಾಡೋಕ್ಕೆ ಮುಂಚೆ ನನ್ನೆಲ್ಲ ವೀಕ್ಷಕರಿಗೂ ಹೊಸ ವರ್ಷ 2025ರ ಹಾರ್ದಿಕ ಶುಭಾಶಯಗಳು ಎಂದು ಹೇಳುತ್ತಾ ಈ ವಿಡಿಯೋವನ್ನು ಪ್ರಾರಂಭಿಸುತ್ತಿದ್ದೇನೆ. ನನ್ನ ಆತ್ಮೀಯ ಸ್ನೇಹಿತರೇ, ಬಂಧುಗಳೇ ಹಾಗೂ ವೀಕ್ಷಕರೇ, ಪುಣ್ಯಕ್ಷೇತ್ರ ಯೂಟ್ಯೂಬ್ ಚಾನೆಲ್ಗೆ ಸುಸ್ವಾಗತ. ನಾನು ಈ ಚಾನೆಲ್ ಶುರು ಮಾಡಿರೋ ಉದ್ದೇಶ ಪುಣ್ಯಕ್ಷೇತ್ರಗಳ ಕುರಿತು ಸಂಕ್ಷಿಪ್ತ ವಿವರ ಮತ್ತು ಮಾಹಿತಿಯನ್ನು ನನ್ನ ವಿಡಿಯೋಗಳ ಮೂಲಕ ತಿಳಿಸುವುದು. ಹಿಂದಿನ ವಿಡಿಯೋದಲ್ಲಿ ದೇವಾಲಯದ ಕುರಿತು ಮಾಹಿತಿಯನ್ನು ನೀಡಿದ್ದು, ಹಿಂದಿನ ದೇವಾಲಯದಲ್ಲಿ ಹೇಳಿರುವ ದೇವಾಲಯ 50ರಿಂದ 100 ವರ್ಷದಷ್ಟು ಹಳೆಯ ದೇವಾಲಯವಾಗಿರುತ್ತದೆ. ಇವತ್ತಿನ ವಿಡಿಯೋದಲ್ಲಿ ನಾನು ಹೇಳಬೇಕಾಗಿರೋ ದೇವಾಲಯದ ಕುರಿತು ಮಾಹಿತಿಯನ್ನು ಹೀಗಿರುತ್ತದೆ. ನಾನು ಎರಡು ದೇವಾಲಯದ ಬಗ್ಗೆ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನೀಡುತ್ತೇನೆ. ಈ ಎರಡು ದೇವಾಲಯಗಳು ಬೆಂಗಳೂರಿನಲ್ಲಿ ಇದೆ ಹಾಗೂ ಒಂದೇ ಪ್ರದೇಶದಲ್ಲಿ ಅಥವಾ ಬಡಾವಣೆಯಲ್ಲಿ ಇದೆ. ಈ ದೇವಾಲಯ ಐತಿಹಾಸಿಕ ಮತ್ತು ಪೌರಾಣಿಕ ಮಹತ್ವವನ್ನು ಹೊಂದಿರುತ್ತದೆ. ನಾನು ಹೇಳಬೇಕಾಗಿರುವ ಪ್ರದೇಶದ ಹೆಸರೇ halasuru ಮತ್ತು ಎರಡು ದೇವಾಲಯಗಳ ಹೆಸರೇ halasuru Someshwara ದೇವಾಲಯ ಮತ್ತು halasuru Subramanyeshwara ಸ್ವಾಮಿ ದೇವಾಲಯವಾಗಿರುತ್ತದೆ. ಈ ಎರಡು ದೇವಾಲಯಗಳಲ್ಲಿ ಮೊದಲನೇ ದೇವಾಲಯ ಶಿವದೇವರ ದೇವಾಲಯವಾಗಿರುತ್ತದೆ. ಮತ್ತೊಂದು ದೇವಾಲಯ ಶಿವನ ಪುತ್ರ ಕಾರ್ತಿಕೇಯ ಅಥವಾ ಶ್ರೀ ಸುಬ್ರಹ್ಮಣ್ಯೇಶ್ವರ ಸ್ವಾಮಿ ದೇವಾಲಯವಾಗಿರುತ್ತದೆ.
ನಾನು ನಿಂತಿರುವುದು halasuru ಬಡಾವಣೆಯ ಪ್ರಖ್ಯಾತ ದೇವಾಲಯಗಳಲ್ಲಿ ಒಂದಾದ halasuru Someshwara ದೇವಾಲಯ. ಈ ದೇವಾಲಯವನ್ನು ಮೊದಲನೇ ಬಾರಿಗೆ ದಕ್ಷಿಣ ಭಾರತದ ಬಲಾಢ್ಯ ಹಾಗೂ ಪ್ರಖ್ಯಾತ ರಾಜವಂಶಸ್ಥರಲ್ಲಿ ಒಬ್ಬರಾದ ಚೋಳ ಸಂಸ್ಥಾನದ ಮಹಾರಾಜರು ಕಟ್ಟಿಸಿರುತ್ತಾರೆ. ಈ ದೇವಾಲಯ ತದನಂತರ ವಿಜಯನಗರದ ಆಡಳಿತಾವಧಿಯಲ್ಲಿ ಪಾಳೆಗಾರರಾದ ಮತ್ತು ಬೆಂಗಳೂರಿನ ಸಂಸ್ಥಾಪಕರಾದ ಹಿರಿಯ ಕೆಂಪೇಗೌಡ ಅಥವಾ ಎರಡನೇ ಕೆಂಪೇಗೌಡರವರು ದೇವಸ್ಥಾನಕ್ಕೆ ಜೀರ್ಣೋದ್ಧಾರವನ್ನು ಮಾಡೋದಲ್ಲದೆ ಹಲವಾರು ಮಾರ್ಪಾಡುಗಳನ್ನು ಮಾಡಿರುತ್ತಾರೆ. ಈ ದೇವಾಲಯದಲ್ಲಿ ಪ್ರಮುಖ ಹಬ್ಬಗಳನ್ನು ಆಚರಿಸುವುದು ಯಾವುದೆಂದರೆ ಆ ಹಬ್ಬಗಳು ಮಹಾಶಿವರಾತ್ರಿ, ಕಾರ್ತಿಕ ದೀಪ ಮತ್ತು ಬ್ರಹ್ಮೋತ್ಸವ.
ನಾನು ಈ ದೇವಾಲಯಕ್ಕೆ ಪ್ರವೇಶಿಸಿದಾಗ ದೇವಾಲಯದ ಎದುರುಗಡೆ ಇರುವ ನಂದಿ ಕಂಬವನ್ನು ನೋಡಿರುತ್ತೇನೆ. ಈ ದೇವಾಲಯದ ರಾಜಗೋಪುರವನ್ನು ವಿಜಯನಗರ ಸಂಸ್ಥಾನದ ಆಡಳಿತಾವಧಿಯಲ್ಲಿ ಕಟ್ಟಿರುತ್ತಾರೆ. ಈ ರಾಜಗೋಪುರದ ಮೇಲೆ ಹಿಂದೂ ಪುರಾಣದ ದೇವ ಮತ್ತು ದೇವಿಯರ ಸುಂದರ ಕೆತ್ತನೆಗಳನ್ನು ನೋಡಬಹುದು. ದೇವಸ್ಥಾನದ ವಾಸ್ತುಶಿಲ್ಪವನ್ನು ಗಮನಿಸಿದಾಗ ದಶಾನನ ರಾವಣನು ಶಿವನನ್ನು ಸಂತೈಸಲು ಕೈಲಾಸ ಪರ್ವತವನ್ನು ಎತ್ತಿರುವುದು, ದುರ್ಗಾದೇವಿಯು ಮಹಿಷಾಸುರನನ್ನು ಸಂಹಾರ ಮಾಡುವುದು, ತಮಿಳು ನಯನ್ಮಾರ್ ಶೈವಪಂಥ ಸಂತರ ಕೆತ್ತನೆಯ ದೃಶ್ಯಗಳು, ಶಿವ ಪಾರ್ವತಿಯರ ಮದುವೆ ಅಥವಾ ಗಿರಿಜಾ ಕಲ್ಯಾಣ ಮತ್ತು ಸಪ್ತಋಷಿಗಳ ಕೆತ್ತನೆಗಳನ್ನು ಇಲ್ಲಿ ನೋಡಬಹುದು. ಇತ್ತೀಚಿನ ಉತ್ಖನನದಲ್ಲಿ ದೇವಾಲಯದ ಪ್ರಾಂಗಣದಲ್ಲಿ ಕಲ್ಯಾಣಿ ಇರುವುದು ಪತ್ತೆಯಾಯಿತು. ಈ ಕಲ್ಯಾಣಿ 1200 ವರ್ಷದಷ್ಟು ಹಳೆಯದಾಗಿರುತ್ತದೆ.
ಇತರೆ ಪ್ರಮುಖ ದೇವಾಲಯಗಳು ಈ ದೇವಸ್ಥಾನದ ಪ್ರಾಂಗಣದಲ್ಲಿದೆ. ಅದು ಯಾವುದೆಂದರೆ ಶ್ರೀ ಗಣೇಶ ದೇವಾಲಯ, ಶ್ರೀ ಭೀಮೇಶ್ವರ ದೇವಾಲಯ, ಶ್ರೀ ನಂಜುಂಡೇಶ್ವರ ದೇವಾಲಯ, ಶ್ರೀ ಅರುಣಾಚಲೇಶ್ವರ ದೇವಾಲಯ, ಶ್ರೀ ಚಂದ್ರಮೌಳೇಶ್ವರ ದೇವಾಲಯ. ಇನ್ನಿತರ ದೇವಾಲಯಗಳ ಹೆಸರುಗಳು ಯಾವೆಂದರೆ ಶ್ರೀ ಕಾಮಾಕ್ಷಿ ಅಮ್ಮನವರ ದೇವಾಲಯ, ಶ್ರೀ ಮಹಾವಿಷ್ಣು ದೇವಾಲಯ ಮತ್ತು ನವಗ್ರಹ ಮಂಟಪ.
ನಿಂತಿರುವ ದೇವಾಲಯವು halasuru ಸುಬ್ರಹ್ಮಣ್ಯೇಶ್ವರ ಸ್ವಾಮಿ ದೇವಾಲಯದ ಮುಂದೆ. ಈ ದೇವಸ್ಥಾನವು 800 ವರ್ಷದಷ್ಟು ಹಳೆಯದಾಗಿರುತ್ತದೆ. ಈ ದೇವಸ್ಥಾನವು halasuru ಸೋಮೇಶ್ವರ ದೇವಾಲಯಕ್ಕೆ ಅತ್ಯಂತ ಸಮೀಪದಲ್ಲಿದ್ದು halasuru ಮೆಟ್ರೋ ಸ್ಟೇಷನ್ ಅತ್ಯಂತ ಕೂಗಳತೆ ದೂರದಲ್ಲಿ ಇರುತ್ತದೆ. ಈ ದೇವಸ್ಥಾನದ ಮುಖ್ಯ ದೇವರು ಆನಂದ್ ಮುರುಗನ್. ಈ ಆನಂದ್ ಮುರುಗನ್ ವಿಗ್ರಹವು ತಮಿಳುನಾಡು ರಾಜ್ಯದ ತಿರುತ್ತಣಿಯಲ್ಲಿ ಇರುವ ಸುಬ್ರಹ್ಮಣ್ಯ ಸ್ವಾಮಿಯ ವಿಗ್ರಹದ ಪ್ರತಿರೂಪವಾಗಿರುತ್ತದೆ. ಈ ದೇವಾಲಯದಲ್ಲಿ ಸುಬ್ರಹ್ಮಣ್ಯ ಸ್ವಾಮಿ ದೇವರ ಜೊತೆಗೆ ಬಲಗಡೆ ಪತ್ನಿಯರಾದ ವಲ್ಲಿ ಮತ್ತು ಎಡಗಡೆ ದೇವಸೇನರನ್ನು ಪ್ರತ್ಯೇಕವಾಗಿ ಪೂಜಿಸಲಾಗುತ್ತದೆ.
ತಾಯಿಪೂಸಂ ಈ ದೇವಾಲಯದ ಪ್ರಮುಖ ಹಬ್ಬವಾಗಿರುತ್ತದೆ. ಈ ಹಬ್ಬವನ್ನು ವರ್ಷದಲ್ಲಿ 3 ದಿನಗಳಲ್ಲಿ ಅದ್ಧೂರಿಯಾಗಿ ಆಚರಿಸಲಾಗುತ್ತದೆ. ಈ ಹಬ್ಬದ ಸಂಭ್ರಮವನ್ನು ಆಚರಿಸಲು ಭಕ್ತಾದಿಗಳು ದೇವಾಲಯಕ್ಕೆ ಭೇಟಿಯನ್ನು ಕೊಡುತ್ತಾರೆ. ಈ ದೇವಾಲಯದ ವಿಶೇಷತೆ ಏನೆಂದರೆ ಶ್ರೀ ಸುಬ್ರಹ್ಮಣ್ಯ ಸ್ವಾಮಿ ಮಯೂರ ಬದಲು ಆನೆಯನ್ನು ತನ್ನ ವಾಹನವಾಗಿ ಮಾಡಿಕೊಂಡಿದ್ದಾರೆ.
ಈ ದೇವಾಲಯದಲ್ಲಿ ಅರ್ಧನಾರೀಶ್ವರ, ದುರ್ಗಾದೇವಿ, ಸೂರ್ಯನಾರಾಯಣ, ಅಗಸ್ತ್ಯ ಮಹರ್ಷಿ, ನವಗ್ರಹ ಮತ್ತು ಕಾಲಭೈರವನ ಪ್ರತಿಮೆಗಳಿವೆ. ಈ ದೇವಾಲಯ ಶಿವಗಾಮ ಮಾರ್ಗಸೂಚನೆಯನ್ನು ಅನುಸರಿಸುತ್ತಾರೆ. ನಂದಿಗಳ ಕೆತ್ತನೆಯನ್ನು ದೇವಾಲಯದ ಗೋಡೆಗಳ ಮೇಲೆ ನೋಡಬಹುದು ಹಾಗೂ ಶ್ರೀ ಮಹಾವಿಷ್ಣುವಿನ ವಿಗ್ರಹವನ್ನು ದೇವಾಲಯದ ಹಿಂದೆ ಪ್ರತಿಷ್ಠಾಪನೆಯನ್ನು ಮಾಡಿರುತ್ತಾರೆ. halasuru ಸೋಮೇಶ್ವರ ದೇವಾಲಯ ಮತ್ತು ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನಕ್ಕೆ ತಲುಪಬೇಕಾದರೆ ನೇರಳೆ ಮಾರ್ಗದ ಮೆಟ್ರೋ ಟ್ರೈನನ್ನು ಹತ್ತಬೇಕು. halasuru ಸಾರ್ವಜನಿಕ ಬಸ್ ಮೂಲಕ ತಲುಪಬಹುದು ಮತ್ತು halasuru ಬಸ್ ಸ್ಟಾಪ್ ಈ ಎರಡೂ ದೇವಾಲಯಗಳಿಗೆ ಅತ್ಯಂತ ಸಮೀಪದಲ್ಲಿದೆ. ಹಲಸೂರಿನ ಎರಡು ದೇವಾಲಯದ ಕುರಿತು ಮಾಹಿತಿಯನ್ನು ವಿಡಿಯೋ ಮೂಲಕ ನೀಡಿದ್ದು, ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸುತ್ತಿದ್ದೇನೆ. ಧನ್ಯವಾದಗಳು. ಆತ್ಮೀಯ ವೀಕ್ಷಕರೇ, ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದ್ದಲ್ಲಿ ಈ ವಿಡಿಯೋವನ್ನು ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ ಅದರಲ್ಲಿರುವ ಆಲ್ ನೋಟಿಫಿಕೇಷನ್ ಕಾಲಮನ್ನು ಕ್ಲಿಕ್ ಮಾಡೋದನ್ನು ಮರೆಯಬೇಡಿ.